ಭಾರತದಲ್ಲಿ ಶುರುವಾದ ಮೊದಲ ಪತ್ರಿಕೆ ಯಾವುದು? Option A The Hindu, option B Bengal Gazette, option C Hindustan Times, option D The Indian Express. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಂಗಾಲ್ ಗೆಜೆಟ್. ಯಾವ ನದಿಯನ್ನು ಗಂಡು ನದಿ ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಗಂಗಾ ನದಿ, ಆಪ್ಷನ್ ಬಿ ಕೃಷ್ಣಾ ನದಿ, option C Brahmaputra, option D Narmada. ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರಹ್ಮಪುತ್ರ. ಮಾಸ್ಟರ್ ಬ್ಲಾಸ್ಟರ್ ಎಂದು ಯಾರನ್ನು ಕರೆಯುತ್ತಾರೆ? Option A Sachin Tendulkar, option B Dhoni, option C Kohli, option D Suresh Raina. ಸರಿಯಾದ ಉತ್ತರ ಆಪ್ಷನ್ ಎ ಸಚಿನ್ ತೆಂಡೂಲ್ಕರ್. ಯಾವ ಮೀನು ತನ್ನ ತಲೆಯಲ್ಲಿ ಹೊಟ್ಟೆಯನ್ನು ಹೊಂದಿದೆ? Option A shark, option B lobster, option C ಬಾವಿ ಮೀನು, ಆಪ್ಷನ್ ಡಿ ಡಾಲ್ಫಿನ್. ಸರಿಯಾದ ಉತ್ತರ ಆಪ್ಷನ್ ಬಿ ಲಾಬ್ಸ್ಟರ್. ಯಾವ ಪಕ್ಷಿಯನ್ನು ಪ್ರೀತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ? ಆಪ್ಷನ್ ಎ ಪಾರಿವಾಳ, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಗುಬ್ಬಚ್ಚಿ, ಆಪ್ಷನ್ ಡಿ ಗಿಳಿ. ಸರಿಯಾದ ಉತ್ತರ ಆಪ್ಷನ್ ಡಿ ಗಿಳಿ. ಅತ್ಯಂತ ಪೌಷ್ಟಿಕಯುತವಾದ ಹಣ್ಣು ಯಾವುದು? ಆಪ್ಷನ್ ಎ ಮಾವು, option B papaya, option C kiwi, option D ದಾಳಿಂಬೆ. ಸರಿಯಾದ ಉತ್ತರ ಆಪ್ಷನ್ ಸಿ ಕಿವಿ. ಕಾಮನಬಿಲ್ಲಿನಲ್ಲಿ ಎಷ್ಟು ಬಣ್ಣಗಳಿವೆ? ಆಪ್ಷನ್ ಎ ಒಂಬತ್ತು ಬಣ್ಣಗಳು, ಆಪ್ಷನ್ ಬಿ ಏಳು ಬಣ್ಣಗಳು, ಆಪ್ಷನ್ ಸಿ ಐದು ಬಣ್ಣಗಳು, ಆಪ್ಷನ್ ಡಿ ಎಂಟು ಬಣ್ಣಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಏಳು ಬಣ್ಣಗಳು. ಪೊಂಗಲ್ ಭಾರತದ ಯಾವ ರಾಜ್ಯದ ಪ್ರಸಿದ್ಧ ಹಬ್ಬವಾಗಿದೆ? Option A Kerala, option B Karnataka, option C Tamil Nadu, option D Andhra Pradesh. ಸರಿಯಾದ ಉತ್ತರ ಆಪ್ಷನ್ ಸಿ ತಮಿಳುನಾಡು. ಮರುಭೂಮಿಯೇ ಇಲ್ಲದ ಖಂಡ ಯಾವುದು? Option A Asia, option B Europe, option C Africa, option D Australia. ಸರಿಯಾದ ಉತ್ತರ ಆಪ್ಷನ್ ಬಿ ಯುರೋಪ್. ಯಾವ ರಾಜ್ಯದಲ್ಲಿ ಸಹೋದರ ಸಹೋದರಿಯರು ಪರಸ್ಪರ ಮದುವೆಯಾಗುತ್ತಾರೆ? Option A Punjab, option B Jammu Kashmir, option C Andhra Pradesh, option D Uttar Pradesh.
ಸರಿಯಾದ ಉತ್ತರ ಆಪ್ಷನ್ ಡಿ ಉತ್ತರ ಪ್ರದೇಶ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.